ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ಶುಭ. ವೀಕ್ಷಕರೇ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಬನ್ನಿ ಇವತ್ತು ನಮ್ಮ ವಿಡಿಯೋ ಒಂದನ್ನು ಸ್ಟಾರ್ಟ್ ಮಾಡೋಣ. ಸೊ ನೀವೆಲ್ಲ ನೋಡ್ರೋ ಹಾಗೆ ಯೂಟ್ಯೂಬ್ ತಮ್ನೇಲಲ್ಲಿ ಏನಿತ್ತು, A ಖಾತಾ ಅಂದ್ರೇನು, B ಖಾತಾ ಅಂದ್ರೇನು, E ಖಾತಾ ಅಂದ್ರೇನು, A ಖಾತಾಲ್ ಬೆನಿಫಿಟ್ಸ್ ಏನಿದೆ, B ಖಾತಾಲ್ ಡಿಸ್ಅಡ್ವಾಂಟೇಜ್ ಏನಿದೆ, ಮತ್ತು E ಖಾತಾ ಯಾಕೆ ಮಾಡಿಸ್ಬೇಕು ಅಂತ ಹೇಳ್ತಾರೆ, ಏನೇನು ಡಾಕ್ಯುಮೆಂಟ್ಸ್ ಬೇಕು, ಏನಾದರೂ ಖಾತಾ ಚೇಂಜ್ ಮಾಡಿಸ್ಬೇಕಂದ್ರೆ ಏನೇನು ಡಾಕ್ಯುಮೆಂಟ್ಸ್ ಬೇಕು ಅಂತೆಲ್ಲ ಕಂಪ್ಲೀಟ್ ಮಾಹಿತಿ ಈ ವಿಡಿಯೋಲ್ಲಿ ನಾನು ಕೊಡ್ತಾ ಹೋಗ್ತೀನಿ. ಮತ್ತಿನ್ನೇನಂದರೆ, ಈ ಸಲ ಹೇಳ್ದಂಗೆ ನಾನು ಒಂದು ವಿಡಿಯೋ ಹಾಕಿದ್ದೆ ಲಾಸ್ಟಲ್ಲಿ, ಈ ಖಾತಾ ಅಂದರೆ ಏನು ಅಂತ ಎಲ್ಲ, ಈ ಖಾತಾ ಏನಕ್ಕೆ ಮಾಡಿಸ್ಕೊಳ್ಳಿ ಅಂತಾರೆ, ಯಾರು ಬರ್ತಾರೆ, ಅಫಿಷಿಯಲ್ಸ್ ಬರ್ತಾರೆ ಮನೆ ಮುಂದೆ, ಯಾಕೆ ಬರ್ತಾರೆ, ಏನು ಮಾಡಬೇಕು ಅವಾಗ ಅಂತಂದು ಕಂಪ್ಲೀಟ್ ಮಾಹಿತಿ ನಾನು ಒಂದು ವಿಡಿಯೋಲಿ ಹಾಕಿದ್ದೀನಿ, ಆಯ್ತಾಯ್ತಾ? ಅದೇ ಥರ ನಾನು ಇವಾಗ ಡಿಫ್ರೆನ್ಸ್ ಏನೇನು A B ಮತ್ತು E ಖಾತಾ ಬಗ್ಗೆ ಡಿಫ್ರೆನ್ಸು ಕಂಪ್ಲೀಟಾಗಿ ಮಾಹಿತಿ ಹೇಳ್ಕೊಂಡು ಹೋಗ್ತೀನಿ. ನೀವೇನು ಮಾಡಬೇಕು ಅಂದರೆ, ನೀವು ನನ್ನ ವಿಡಿಯೋನ ಫುಲ್ ಕಂಪ್ಲೀಟ್ ಫಸ್ಟಿಂದ ಲಾಸ್ಟ್ ತನಕನೂ ನೋಡಿದ್ರೆ ನಿಮಗೆ ಫುಲ್ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ. ಮತ್ತು ನಿಮ್ಮ ಈ ವಿಡಿಯೋ ಇಷ್ಟ ಆದಲ್ಲಿ ನೀವು ಒಂದು ಪುಟ್ಟು ಲೈಕ್ ಅನ್ನೋದು ಕೊಡಿ, ಮತ್ತು ನೋಡ್ತಾ ನೋಡ್ತಾ ಒಂದು ಸಬ್ಸ್ಕ್ರೈಬ್ ಅನ್ನೋದನ್ನು ಮಾಡ್ಕೊಳ್ಳಿ, ಆಯಿತಾ? ಯಾರ್ಯಾರಿಗೆ ಬೇಕು ಶೇರ್ ಮಾಡಿಕೊಂಡು ಕಮೆಂಟ್ ಕೂಡ ಮಾಡಿ ನಿಮ್ಗೆ ಇಷ್ಟವಾದ ವಿಡಿಯೋನ, ಓಕೆನಾ? ಸೊ ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ. ಸೊ ವೀಕ್ಷಕರೇ, ಇಡೀ ಕರ್ನಾಟಕದಲ್ಲಿ ನೀವು ಯಾವುದೇ ಆಸ್ತಿ ತಗೋಬೇಕು ಇಲ್ಲ ಆಸ್ತಿ ಮಾರಬೇಕು ಅಂದರೆ ಖಾತಾ ಒಂದು ಕಂಪಲ್ಸರಿ ಆಗಿದೆ, ಅರ್ಥ ಆಯ್ತಾ? B ಖಾತಾ, A ಖಾತಾ, E ಖಾತಾ ಎಲ್ಲ ಕಂಪಲ್ಸರಿ ಆಗಿದೆ. ಮತ್ತು ಇತ್ತೀಚೆಗೆ E ಖಾತಾ ಮಾಡಿಸ್ಕೊಳ್ಳಿ ಅಂತಲೂ ನಿಮಗೆ ಹೇಳಿದ್ದಾರೆ ಗೌರ್ಮೆಂಟ್ ಅವರು. ಅದೇ ಥರ B ಖಾತಾ ಏನಿದೆ ಅದು A ಖಾತಾ ಮಾಡಿಸ್ಕೋಬೋದು, ಟ್ರಾನ್ಸ್ಫರ್ ಮಾಡಿಸ್ಕೋಬೋದು ಅಂತಲೂ ತುಂಬ ಇವಾಗ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ ಗೌರ್ಮೆಂಟ್ ಅವರು. ತುಂಬ ಪ್ರಾಸೆಸ್ಸು ನಡೀತಾ ಇದೆ. ಸೊ ಡಾಕ್ಯುಮೆಂಟ್ಸ್ ಎಲ್ಲ ತೊಗೊಂಡೋಗಿ ಎಷ್ಟೊಂದು ಜನ B ಖಾತಾ ಇದ್ದವ್ರು ಏನೇನು ಮಾಡ್ಕೋತಾರೆ, A ಖಾತಾ ಮಾಡ್ಕೋತಾರೆ. B ಖಾತಾ ಅಂದ್ರೇನು? ಅಕ್ರಮ ಆಸ್ತಿ, ಸೊ ಇಲ್ಲೀಗಲ್ ಪ್ರಾಪರ್ಟಿ ಅಂತ. ಈ B ಖಾತಾ ಏನಿದೆ ಅದನ್ನು ಎಷ್ಟೊಂದು ಜನ ಇವಾಗ A ಖಾತಾಗೆ ಕನ್ವರ್ಟ್ ಮಾಡ್ಕೋತಾ ಇದ್ದಾರೆ. ಸೊ ನಿಮ್ಮದು ಏನಾದರೂ B ಖಾತಾ ಆಗಿದ್ರೆ A ಖಾತಾ ಕನ್ವರ್ಟ್ ಮಾಡ್ಕೋಬೇಕಂದ್ರೆ ಮಾಡ್ಕೊಳ್ಳಿ. ಅದೇ ಥರ ಏನಾದರೂ E ಖಾತಾ ಮಾಡಿಸ್ಕೋಬೇಕು ಅಂತ ಅಂದರೆ ದಯವಿಟ್ಟು ನೀವು ಮಾಡಿಸ್ಕೊಳ್ಳಿ. ಇದು ಯಾವ ಥರ ನೀವು ಈ ಪ್ರೊಸೀಜರ್ ಏನು, ಇದು ಏನು ಬೆನಿಫಿಟ್ಸ್ ಇರುತ್ತೆ, ಯಾಕೆ A ಖಾತಾ ಮಾಡಿಸ್ಕೋಬೇಕು ಅಂತೆಲ್ಲ ಕಂಪ್ಲೀಟಾಗಿ ಮಾಹಿತಿ ಹೇಳ್ತೀನಿ ನೋಡಿ. A ಖಾತಾ ಅಂದರೆ ಅದು BBMPಯಿಂದ ಬರೋದು ಅಲ್ಲ, ಮುನ್ಸಿಪಲ್ ಆಫೀಸಿಂದ ಬರೋದು. ಏನಂದರೆ ಆ ಸರ್ಟಿಫಿಕೇಟ್ ಏನಂದರೆ ಇದು ಲೀಗಲ್ ಪ್ರಾಪರ್ಟಿ, ಯಾವುದೇ ಥರ ಕೇಸ್ಗಳು ಇಲ್ಲ, ಯಾವುದೇ ಥರ ಒಂದು ಬ್ಲ್ಯಾಕ್ ಮಾರ್ಕ್ ಅನ್ನೋದು ಇಲ್ಲ ಈ ಜಾಗದ ಮೇಲೆ ಅಂತ ಒಂದು ಲೀಗಲ್ ಆಗಿ ಕೊಡುವಂಥ ಡಾಕ್ಯುಮೆಂಟ್ ಇದು. ಇದು BBMP ಅಥವಾ ಮುನ್ಸಿಪಲ್ ಆಫೀಸ್, ಕಾರ್ಪೊರೇಷನ್ ಆಫೀಸಿಂದ ಸಿಗುವಂಥ ಸರ್ಟಿಫಿಕೇಟ್ ಇದು. ಸೊ ಈ ಸರ್ಟಿಫಿಕೇಟಲ್ಲಿ ಏನು ಅನ್ಸುತ್ತೆ, ಎಲ್ಲ ರೂಲ್ಸ್ಗಳು ಏನೇನಿದೆ, ಗೌರ್ಮೆಂಟಿಂದ ಏನೇನು ರೂಲ್ಸ್ಗಳಿದೆ ಎಲ್ಲ ಕ್ಲಿಯರ್ ಆಗಿದೆ, ಏನೂ ಬ್ಯಾಲೆನ್ಸ್ ಅನ್ನೋದಿಲ್ಲ, ಯಾವುದು ಏನು ಥರ ಕೇಸು ಇಲ್ಲ, ಯಾವ ಥರ ಬ್ಲ್ಯಾಕ್ ಮಾರ್ಕು ಇಲ್ಲ ಅಂತ ಹೇಳೋದೆ A ಖಾತಾ. ಸೊ ಇದ್ರ ಬಗ್ಗೆ ಬೆನಿಫಿಟ್ಸ್ ಏನೇನಿದೆ ಅಂತ ಕಂಪ್ಲೀಟಾಗಿ ಹೇಳ್ತೀನಿ. ಸೊ ಬೆನಿಫಿಟ್ಸ್ ಏನಂದರೆ ಈಸಿಯಾಗಿ ಲೋನ್ ತೊಗೋಬೋದು. ಇವಾಗ ನೀವು ಒಂದು A ಖಾತಾ ಸೈಟ್ ಇದೆ ಅಂತ ಅಂದ್ಕೊಳ್ಳಿ. ಖಾತಾ ಬರೋದು ಸೈಟಾಗಷ್ಟೇ, ಬಿಲ್ಡಿಂಗಾಗ ಅಲ್ಲ. ಸೊ A ಖಾತಾ ಸೈಟ್ ಇದೆ ಅಂದರೆ ಈಸಿಯಾಗಿ ನೀವು ಅದ್ರ ಮೇಲೆ ಲೋನ್ ತೊಗೋಬೋದು, ಆಯ್ತಾಯ್ತಾ? ಏನಂದರೆ ಬ್ಯಾಂಕಿಂದ ಅಥವಾ ಫೈನಾನ್ಷಿಯಲ್ ಇದು ಇನ್ಸ್ಟಿಟ್ಯೂಷನ್ಸ್ ಇರುತ್ತಲ್ಲ, ಸೊ ಅಲ್ಲಿಂದ ನೀವು ಈಸಿಯಾಗಿ ಲೋನ್ಗಳನ್ನ ತಗೋಬೋದು. ಮತ್ತು ಮನೆ ಕಟ್ಟಬೇಕು ಅಂದರೆ ಹಾಯಾಗಿ ಮನೆ ಕಟ್ಬೋದು, ಯಾಕಂದರೆ ಯಾವುದೇ ಥರ ಅಕ್ರಮ ಏನೂ ಇರಲ್ಲ ಅಲ್ಲ. ಸೊ ಹಾಯಾಗಿ ನೀವು ಮನೆನ ಕಟ್ಕೊಂಡು ಹೋಗ್ಬೋದು, ಈಸಿಯಾಗಿ ಮನೆ ಕಟ್ಕೋಬೋದು. ಅಥವಾ ರಿನೋವೇಟ್ ಏನಾದರೂ ಮಾಡ್ಕೋಬೇಕು, ಇಲ್ಲ ಒಡೆದಾಕಿ ನೀವು ಮತ್ತೆ ಕಟ್ಕೋತೀನಿ ಅಂದರೆ ಅದನ್ನು ಈಸಿಯಾಗಿ ಮಾಡ್ಕೋಬೋದು. ನೀವು ಇಲ್ಲ ನಾನು ಟ್ರೇಡ್ ಪರ್ಮಿಷನ್ ಬೇಕು ಅಂದರೆ ಕಮರ್ಷಿಯಲ್ ಮಾಡ್ಕೋಬೇಕು, ನಾನು ನನ್ನ ಅಂಗಡಿ ಇಟ್ಕೋಬೇಕು, ಅಂಗಡಿಗಳು ಕಟ್ತೀನಿ, 3-4 ಫ್ಲೋರ್ ಅಂಗಡಿನೇ ಮಾಡ್ತೀನಿ, ಕಮರ್ಷಿಯಲ್ ಮಾಡ್ಕೋತೀನಿ, ನನಗೆ ಮನೆ ಬೇಡ ಅಂತಂದರೆ ಆ ಥರನೂ ಮಾಡ್ಕೋಬೋದು. ಯಾವುದೇ ಥರನೂ ಅಡ್ಡಿ ಮಾಡಲ್ಲ. ಮತ್ತು ಯಾವುದೇ ಥರ ಟ್ರಾನ್ಸ್ಫರ್ನಾದರೂ ಈಸಿಯಾಗಿ ಮಾಡ್ಕೋಬೋದು, ಏನು ಯೋಚನೆ ಮಾಡಬೇಕಲ್ಲ. ಓ ಏ ಖಾತಲ್ಲಿ ಏನಾದರೂ ಪ್ರಾಬ್ಲಮ್ ಇರುತ್ತಾ? ಖಂಡಿತ ಎಂಥದ್ದು ಪ್ರಾಬ್ಲಮ್ ಇರಲ್ಲ, ಎಲ್ಲ ಟ್ಯಾಕ್ಸ್ಗಳು ಕಟ್ಟಿರ್ತಾರೆ. ಸೊ ಎಂಥದ್ದು ಯೋಚನೆ ಇರಲ್ಲ. ಇವಾಗ ಆಸ್ತಿ ಮಾರಬೇಕು ಅಂದರೆ ಯೋಚನೆ ಇರಲ್ಲ, ತಗೋಬೇಕಾದವರು ಯೋಚನೆ ಮಾಡಬೇಕಾಗಲ್ಲ, ಇದೇನು ಥರ ಕೇಸ್ ಇದೆ, ಇದೇನು ಒಳ್ಳೇದ ಜಾಗ, ಇಲ್ಲ ಏನಾದರೂ ಮುಂದೆ ಏನಾದರೂ ಪ್ರಾಬ್ಲಮ್ ಆಗ್ಬಿಡತ್ತಾ ಅನ್ನೋ ಎಂಥದ್ದು ಯೋಚನೆ ಇರಲ್ಲ. ಅರ್ಥ ಆಯ್ತಾ? ಸೊ A ಖಾತಲ್ಲಿ ಇಷ್ಟು ಬೆನಿಫಿಟ್ಸ್ ಅನ್ನೋದು ಇದೆ. ಇವಾಗ B ಖಾತಾ ಏನು, ಅದ್ರ ಬಗ್ಗೆ ಡೀಟೇಲ್ ಆಗಿ ತಿಳ್ಕೊಳ್ಳೋಣ ಬನ್ನಿ. B ಖಾತಾಲಿ ಇದು ಅನ್ಆಥರೈಸ್ಡ್ ಪ್ರಾಪರ್ಟಿ. ಏನಂದ್ರೆ ಅನ್ಆಥರೈಸ್ ಅಂದರೆ ಅಕ್ರಮ ಆಸ್ತಿ ಆಗಿರುತ್ತೆ ಇದು, ಅಥವಾ ಸೆಮಿ ಲೀಗಲ್ ಪ್ರಾಪರ್ಟಿ ಆಗಿರುತ್ತೆ. ಅರ್ಥ ಆಯ್ತಾ? ಮತ್ತು ಇದೇನಂದರೆ ಯಾವಾಗ ಯೂಸ್ ಆಗುತ್ತೆ ಅಂದರೆ ಇದು ರಿಜಿಸ್ಟ್ರೇಷನ್ ಅಷ್ಟು ಈಸಿಯಾಗಿ ಆಗಲ್ಲ. ಜೊತೆಗೆ ಇದು ಇಲ್ಲೀಗಲ್ ಪ್ರಾಪರ್ಟಿ ಆಗಿರುತ್ತೆ, ಇಲ್ಲೀಗಲ್ ಕನ್ಸ್ಟ್ರಕ್ಷನ್ಸ್ ಮಾಡಬೇಕಾಗತ್ತೆ. ಮತ್ತು ಅನ್ಆಥರೈಸ್ಡ್ ಪ್ರಾಜೆಕ್ಟ್ಸ್ ಯಾವುದಾದ್ರೂ ಇದ್ದರೆ ಅದು ಈ B ಖಾತಾಲಿ ಮಾಡ್ಕೋತಾರೆ. ಇವಾಗ ಯಾವುದಾದ್ರು ಪ್ರಾಜೆಕ್ಟ್ಸ್ ನೀವು ಯಾವುದಾದ್ರೂ ಕನ್ಸ್ಟ್ರಕ್ಷನ್ಸ್ ಮಾಡಬೇಕಾಗತ್ತೆ ಅಪಾರ್ಟ್ಮೆಂಟು ಅಂದರೆ B ಖಾತಾಲಿ ಮಾಡಿರ್ತಾರೆ. ಮತ್ತು ಇನ್ನೊಂದೇನೆಂದರೆ ಟ್ಯಾಕ್ಸ್ ಪೇಮೆಂಟು ಪ್ರಾಪರಾಗಿ ಆಗಿರಲ್ಲ. ಟ್ಯಾಕ್ಸ್ ಏನೇನಿರುತ್ತೆ, ಗೌರ್ಮೆಂಟ್ ರೂಲ್ಸ್ ಏನೇನಿರುತ್ತೆ ಅದು ಯಾವುದು ಪ್ರಾಪರಾಗಿ B ಖಾತಾಲಿ ಆಗಿರಲ್ಲ. ಸೊ ಇದ್ರ ಬಗ್ಗೆ ತುಂಬಾ ಡಿಸ್ಅಡ್ವಾಂಟೇಜ್ ಇದೆ. ಏನು, ಫಸ್ಟು ಮನೆ ಕಟ್ಟೋಕ್ಕೆ ಯಾರೂ ಲೋನ್ ಅನ್ನೋದು ಕೊಡಲ್ಲ. ಯಾವುದೇ ಬ್ಯಾಂಕ್ ಆಗಲಿ, ಯಾವುದೇ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಟ್ ಆಗಲಿ ಮನೆ ಕಟ್ಟೋಕ್ಕೆ ಯಾರು ಲೋನ್ ಕೊಡಲ್ಲ. ಸೊ ಬಿಲ್ಡಿಂಗ್ ಪರ್ಮಿಷನ್ನು ಇಲ್ಲಿಗಲ್ಲಾಗೆ ತೊಗೊಂಡಿರ್ತಾರೆ, ಯಾವುದು ಅಫಿಷಿಯಲ್ ಆಗಿ ಪ್ರೂವ್ ಆಗಿರಲ್ಲ. ಅರ್ಥ ಆಯ್ತಾ? ಏನಾದರೂ ಮಾರಬೇಕು ಇಲ್ವಾ ತಗೋಬೇಕು ಅಂದರೆ B ಖಾತಾನ ಜಾಸ್ತಿ ಜನ ಅಪ್ರೂವ್ ಮಾಡಲ್ಲ, ಅಂದರೆ ತೊಗೊಳಕ್ಕೆ ಇಷ್ಟಪಡಲ್ಲ. ಯಾಕಂದರೆ ತುಂಬಾ ಬ್ಯಾಕ್ಲಾಗ್ಸ್ ಅನ್ನೋದಿರುತ್ತೆ, ಟ್ಯಾಕ್ಸ್ ಕಟ್ಟಿರಲ್ಲ ಅಥವಾ ಇಲ್ಲೀಗಲ್ ಕನ್ಸ್ಟ್ರಕ್ಷನ್ ಇರುತ್ತೆ. ಆಮೇಲೆ ಲೀಗಲಾಗಿ ಬರೋದು ತುಂಬ ಕಷ್ಟ ಇರುತ್ತೆ, ಕನ್ಸ್ಟ್ರಕ್ಷನ್ ಆದಮೇಲೆ ಲೀಗಲ್ ಬರೋದು ತುಂಬ ಕಷ್ಟ ಅಲ್ವಾ? ಸೊ ಹಾಗಾಗಿ B ಖಾತಾ ಇರೋರಿಗೆ ಒಂಥರ ತೊಗೊಳೋದು ಮತ್ತು ಕೊಡೋದು, ಆಸ್ತಿ ತೊಗೊಳೋದು ಒಂಥರ ರಿಸ್ಕ್ ಅನ್ಸುತ್ತೆ. ಬೈಯರ್ಗೂ ಅದೊಂಥರ, ಯಾರು ತೊಗೋತಾರೆ ಆಸ್ತಿನ, B ಖಾತಾ ಆಸ್ತಿನ, ಅದು ತೊಗೊಳಕ್ಕೆ ರಿಸ್ಕ್ ಅಂತ ಅನ್ಸುತ್ತೆ. ಮತ್ತು ಲೀಗಲ್ ಇಶ್ಯೂ 2014 ಏನಾಗಿತ್ತು, ಹೈಕೋರ್ಟಲ್ಲಿ ಇದು ಇಲ್ಲೀಗಲ್ ಅಂತ ಒಂದು ಇದು ಬಂದಿದೆ, ಡಾಕ್ಯುಮೆಂಟ್ ಅನ್ನೋದು ಬಂದಿದೆ B ಖಾತಾಗೆ. ಅಂದರೆ ಇನ್ವ್ಯಾಲಿಡ್ ಇದು ಪ್ರಾಪರ್ಟಿ, ವ್ಯಾಲಿಡ್ ಅಲ್ಲ ಈ ಪ್ರಾಪರ್ಟಿ, ಇನ್ವ್ಯಾಲಿಡ್ ಪ್ರಾಪರ್ಟಿ ಇದು ಅಂತ 2014 ಹೈಕೋರ್ಟ್ ಅವರು ಇದನ್ನು ಫೈನಲೈಸ್ ಮಾಡಿದ್ದಾರೆ, ಯಾವುದು B ಖಾತಾನ. ಸೊ ಹಾಗಾಗಿ ತುಂಬ ಜನ B ಖಾತಾ ಅಂದರೆ ಸ್ವಲ್ಪ ಹಿಂದಿರ್ತಾರೆ. ಸೊ ಇವಾಗ ಗೌರ್ಮೆಂಟ್ ಅವರು ಒಂದು ಒಳ್ಳೆ ಚಾನ್ಸ್ನ ಕೊಟ್ಟಾರೆ. ಯಾರ್ಯಾರು B ಖಾತಾ ಇದೆ, ಯಾರ್ಯಾರು ಮನೆ ಕನ್ಸ್ಟ್ರಕ್ಟ್ ಮಾಡ್ಕೊಂಬಿಟ್ಟಿದ್ದೀರಾ, ಯಾರ್ಯಾರು ಮನೇಲಿ ವಾಸ ಮಾಡ್ತೀರಾ ಸೈಟಲ್ಲಿ, ಸೊ ಅಂಥವರು ನೀವು A ಖಾತಾನ ಮಾಡ್ಕೋಬೋದು. ಸೊ ಅವಾಗ ಏನಾಗುತ್ತೆ, ಎಲ್ಲ ಟ್ಯಾಕ್ಸ್ಗಳು ನೀವು ಕಟ್ಕೋಬೇಕಾಗತ್ತೆ ಮತ್ತು ಲೀಗಲ್ ಆಗಿ ನಿಮಗೆ ಪ್ರೂವ್ ಆಗುತ್ತೆ, ಹಾಯಾಗಿ ಇರ್ಬೋದು. ಯಾವುದೇ ಥರ ಆಸ್ತಿ ಯಾರು ಬಂದು ಆ ಆಸ್ತಿನ ಇದು ಮಾಡ್ಬಿಡ್ತಾರೋ ಅನ್ನೋ ಯೋಚನೆನೂ ಬೇಕಾಗಿಲ್ಲ. ಅರ್ಥ ಆಯ್ತಾ? ಇವಾಗ ಈ ಖಾತಾ ಅಂದರೆ ಏನು ಅಂತ ಅದನ್ನು ತಿಳ್ಕೊಳ್ಳೋಣ ಬನ್ನಿ. ಈ ಖಾತಾ ಅಂದರೆ ಇದು digital version of A khata, digital version of A khata ಇದು, ಆಯಿತಾ? ಎ ಖಾತಾ ಏನೇನು ಥರ ಇರುತ್ತೋ ಪ್ರಾಪರ್ಟಿ ಡೀಟೇಲ್ಸು ಅದೇ ಥರ ಡಿಜಿಟಲ್ ಆಗಿರುತ್ತೆ, ಎಲ್ಲ ಆನ್ಲೈನ್ ಇರುತ್ತೆ. ಸೊ ನೀವು ಈಸಿಯಾಗಿ ಯಾವುದಾದ್ರೂ ನಿಮ್ಮ ಪ್ರಾಪರ್ಟಿ ನೋಡಬೇಕಂದ್ರೆ ಆನ್ಲೈನಲ್ಲೇ ಸಿಕ್ಬಿಡುತ್ತೆ, ಇದು ಯಾವ ಥರನೂ ಯೋಚನೆ ಮಾಡಬೇಕಾಗಿಲ್ಲ. ಇವಾಗ ಕಡ್ಡಾಯವಾಗಿ ನೀವು ಈ ಖಾತಾ ಮಾಡಿಸ್ಲೇಬೇಕು ಅಂತ ತುಂಬ ಜನಕ್ಕೆ ಫೋರ್ಸ್ ಮಾಡಿದ್ದಾರೆ ಕರ್ನಾಟಕದಲ್ಲಿ. ಸೊ ತುಂಬ ಜನ ಮಾಡಿಸಿದ್ದಾರೆ, ಇನ್ನು ತುಂಬ ಜನ ಮಾಡಿಸಿಲ್ಲ. ಹಾಗಾಗಿ ಕ್ಯಾಂಪೈನು ಬಂದಿದೆ, ಸ್ಟಾರ್ಟ್ ಆಗಿದೆ, ನಿಮ್ಮನೆ ಮುಂದೆನೂ ಬಂದಿರ್ಬೋದು, ನೋಡ್ಕೊಳ್ಳಿ. ಬೆನಿಫಿಟ್ಸ್ ಏನೇನಪ್ಪ ಈ ಖಾತಾಲಿ ಬೆನಿಫಿಟ್ಸ್ ಅಂದರೆ ಎಲ್ಲ ಡಾಕ್ಯುಮೆಂಟ್ಸು ನಿಮ್ಮದು ಆನ್ಲೈನ್ ಇರುತ್ತೆ ಮತ್ತು ಯಾವುದೇ ಥರ ನಕಲಿ ಡಾಕ್ಯುಮೆಂಟ್ಸ್ ಅನ್ನೋದು ಇರಲ್ಲ. ಸೊ ಯಾವುದೇ ಥರ ಫೇಕ್ ಡಾಕ್ಯುಮೆಂಟ್ ಇದು ಮೋಸ್ಟ್ಲಿ ಫೇಕ್ ಜಾಗ ಇರಬೇಕು ಅನ್ನೋದು ಯಾವುದೂ ಇರಲ್ಲ. ಅದು ತುಂಬ ಕಮ್ಮಿ ಆಗಿದೆ, ಇದು ತುಂಬ ಕಮ್ಮಿ ಆಗುತ್ತೆ. ಮತ್ತು ಈಸಿ ಟ್ಯಾಕ್ಸ್ ಪೇಮೆಂಟ್ ಅನ್ನೋದು ಈಸಿ ಆಗಿದೆ. ಖಾತಾ ರಿನ್ಯೂವಲ್ ಮಾಡಿಸ್ಕೋಬೇಕು ಅಂದರೂ ಈಸಿಯಾಗಿ ಮಾಡಿಸ್ಕೋಬೋದು ಈ ಖಾತಾಲಿ. ಮತ್ತು ಪ್ರಾಪರ್ಟಿ ಟ್ರಾನ್ಸಾಕ್ಷನ್ ಫಾಸ್ಟಾಗಿ ಆಗುತ್ತೆ. ಯಾವುದಾದ್ರೂ ಇವಾಗ ಪ್ರಾಪರ್ಟಿ ನೀವು ಟ್ರಾನ್ಸಾಕ್ಷನ್ ಮಾಡಿಸ್ಕೋಬೇಕಂದ್ರೆ ಫಾಸ್ಟಾಗಿ ಮಾಡ್ಕೋಬೋದು. ಇದಿಷ್ಟು ನೋಡಿ ಪ್ಲಸ್ ಪಾಯಿಂಟ್ಸು ಅದು ಈ ಖಾತಾ ಇದ್ದರೆ. ಇವಾಗ ತುಂಬ ಜನ B ಖಾತಾನ A ಖಾತಾ ಕನ್ವರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ. ಸೊ B ಖಾತಾನ ನೀವು A ಖಾತಾ ಕನ್ವರ್ಟ್ ಮಾಡಬೇಕಂದ್ರೆ ನೀವೇನು ಮಾಡಬೇಕು, ಫಸ್ಟು ಎಲ್ಲ ಟ್ಯಾಕ್ಸ್ಗಳನ್ನ ಪೇ ಮಾಡಬೇಕು, ಆಯಿತಾ? ಪೇ ಮಾಡಿಬಿಟ್ಟು ಆ ರೆಸಿಪ್ಟ್ನ ಹುಷಾರಾಗಿ ಇಟ್ಕೊಳ್ಳಿ. ಮತ್ತು BBMPಲಿ ಹೋಗಿ ನೀವು ಅಪ್ಲೈ ಮಾಡಬೇಕು, ಕನ್ವರ್ಟ್ ಮಾಡಬೇಕು ಖಾತಾನ ಅಂತ ಹೇಳಿದ್ರೆ ಅವರು ಒಂದು ಅಪ್ಲಿಕೇಶನ್ ಫಾರ್ಮ್ ಕೊಡ್ತಾರೆ. ಅಪ್ಲಿಕೇಶನ್ ಫಾರ್ಮ್ ಎಲ್ಲ ಫಾರ್ಮ್ ಫಿಲ್ ಮಾಡಿಬಿಟ್ಟು ಡಾಕ್ಯುಮೆಂಟ್ಸ್ ಕೊಟ್ಬಿಟ್ಟು ಸಬ್ಮಿಟ್ ಮಾಡಿದ್ರೆ ಅವರು ಅದಕ್ಕೆ ರೆಸಿಪ್ಟ್ ಒಂದು ಕೊಡ್ತಾರೆ, ಅರ್ಥ ಆಯ್ತಾ? ಸೊ ಅಪ್ಲಿಕೇಶನ್ ಫಾರ್ಮ್ ಫಿಲ್ ಮಾಡಿದ್ಮೇಲೆ ಏನೇನು ಡಾಕ್ಯುಮೆಂಟ್ಸ್ ಬೇಕು ಅಂತ ಇವಾಗ ಒಂದೊಂದೇ ಹೇಳ್ಕೊಂಡು ಹೋಗ್ತೀನಿ. ಸೊ ಫಸ್ಟ್ ಏನು ಡಾಕ್ಯುಮೆಂಟ್ಸ್ ಬೇಕು ಅಂದರೆ ನೀವು BBMPಲಿ ಹೋಗಿರ್ತೀರಲ್ಲ, ಅಲ್ಲಿ ಸೇಲ್ ಡೀಡ್ ಅನ್ನೋದು ನೀವು ತೊಗೊಂಡು ಹೋಗಿರಬೇಕು. ಎಲ್ಲಿ BBMP ಆಫೀಸ್ಗೆ ನೀವು ಹೋದಾಗ ಇದಿಷ್ಟು ಡಾಕ್ಯುಮೆಂಟ್ಸ್ನ ತೊಗೊಂಡು ಹೋಗಬೇಕು. ಯಾವುದು ಸೇಲ್ ಡೀಡ್ ಆಯಿತಾ, ಅದು ಒರಿಜಿನಲ್ ಪ್ರಾಪರ್ಟಿ ಡಾಕ್ಯುಮೆಂಟ್ಸ್ ಏನೇನಿರುತ್ತೆ ಅದು ತೊಗೊಂಡು ಹೋಗಬೇಕು. ಮತ್ತು ಟ್ಯಾಕ್ಸ್ ಪೇಮೆಂಟ್ ಮಾಡಿದ್ದೀವಿ ಅಂತ ಒಂದು ರೆಸಿಪ್ಟ್ ಕೊಟ್ಟಿರ್ತಾರೆ, ಅದನ್ನು ತೊಗೊಂಡು ಹೋಗಬೇಕು. ಬಿಲ್ಡಿಂಗ್ ಕಾಪಿ ಆಯಿತಾ, ಇದು ಬೇಕಂದರೆ ಇದ್ದರೆ ನಿಮ್ಮ ಹತ್ರ ತೊಗೊಂಡೋಗಿ, ಇಲ್ಲಾಂದರೆ ಪರವಾಗಿಲ್ಲ, ಆಯಿತಾ? ಬಿಲ್ಡಿಂಗ್ ಕಾಪಿ ಇದ್ದರೆ ತೊಗೊಂಡು ಹೋಗಿ. ಮತ್ತು ಮ್ಯಾಪ್ ಆ್ಯಂಡ್ ಸರ್ವೆ ರಿಪೋರ್ಟ್ ಏನೇನಿದೆ ಅದಷ್ಟು ನೀವು ತೊಗೊಂಡು ಹೋಗಲೇಬೇಕು, ಆಯಿತಾ? ಇದಿಷ್ಟು ಕಂಪಲ್ಸರಿ ಡಾಕ್ಯುಮೆಂಟ್ಸು. ಇದಿಷ್ಟು ತೊಗೊಂಡು ಹೋಗಿ ನೀವು ಫಾರ್ಮ್ ಫಿಲ್ ಮಾಡಿ, ಅಪ್ಲಿಕೇಶನ್ ಎಲ್ಲ ಫಾರ್ಮ್ ಫಿಲ್ ಮಾಡಿ ಸಬ್ಮಿಟ್ ಮಾಡಿ, ನೀವು ಸಿಗ್ನೇಚರ್ ಎಲ್ಲ ಹಾಕಿ ಸಬ್ಮಿಟ್ ಮಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಟ ಮೇಲೆ ನಿಮಗೆ ಒಂದು ಅಡ್ಮಿನಿಸ್ಟ್ರೇಷನ್ ಫೀ ಅಂತ ಇರುತ್ತೆ, ಅದನ್ನು ನೀವು ಕಟ್ಟಬೇಕಾಗತ್ತೆ. ಸೊ ಅವಾಗ ನಿಮ್ಗೆ ಏನಿರುತ್ತೆ ಸರ್ಟಿಫಿಕೇಟು, A ಖಾತಾ ಸರ್ಟಿಫಿಕೇಟು ಅದು ಅವರು ಕೊಡ್ತಾರೆ. ಯಾರು BBMP ಆಫೀಸಲ್ಲಿ ಮಾಡಿಸಿದಾಗ ಕೊಡ್ತಾರೆ, ಅರ್ಥ ಆಯ್ತಾ? ಮತ್ತು B ಖಾತಾ ಇರೋರು ತಪ್ಪದೆ ತಿಳ್ಕೊಬೇಕಾಗಿರೋದು ಒಂದು ಮಾಹಿತಿ ಏನಂದರೆ, ಇವಾಗ A ಖಾತಾಗೆ ಕನ್ವರ್ಟ್ ಮಾಡಿಸ್ಕೊಳ್ಳಿ. ಸೊ ನಿಮ್ಮದು ಮುಂದೆ ಇನ್ನು ಯಾವಾಗಾದರೂ ನೀವು ಇಲ್ಲ ನನಗೆ ಆಸ್ತಿ ಮಾರಬೇಕು, ಇಲ್ಲ ನನಗೆ ಇನ್ನು ಈ ಆಸ್ತಿ ಇನ್ನೊಂದೇನೋ ಆಸ್ತಿ ಇದೆ ಅದನ್ನು ಮಾರಬೇಕು ಅಂತ ಯಾವುದಾದ್ರು B ಖಾತಾ ಆಸ್ತಿ ಇಟ್ಕೊಂಡಿದ್ರೆ ಕನ್ವರ್ಟ್ ಮಾಡಿಸ್ಕೊಳ್ಳಿ A ಖಾತಾಗೆ. ಇವಾಗ ಎಷ್ಟೊಂದು ಕಡೆ ಸ್ಟಾರ್ಟ್ ಆಗಿದೆ, ನೀವು ಹೋಗಿ ದಯವಿಟ್ಟು ಕನ್ವರ್ಟ್ ಮಾಡಿಸ್ಕೊಳ್ಳಿ. ಮತ್ತು ಇನ್ನೊಂದೇನೆಂದರೆ, ತಗೋಬೇಕಾದವ್ರಿಗೂ ಅಷ್ಟೇ, A ಖಾತಾ ಅಂದರೆ ಏನೋ ಯೋಚನೆ ಮಾಡದೆ ತಗೋತಾರೆ. ಒಂದು ಸ್ವಲ್ಪ B ಖಾತಾ ಅಂದರೆ ಸ್ವಲ್ಪ ಹಿಂದೆ ಹಾಕ್ತಾರೆ, ಯಾಕಂದರೆ ಇಲ್ಲೀಗಲ್ ಆಸ್ತಿ, ಅಕ್ರಮ ಆಸ್ತಿ ಅಂತ ಸ್ವಲ್ಪ ಹಿಂದೇಟ್ ಹಾಕೋತಿರತ್ತೆ. ಯಾರು ತಗೋಬೇಕು ಅಥವಾ ಆಸ್ತಿನ ತಗೋಬೇಕು ಅನ್ನೋದಿದ್ರೆ ಫಸ್ಟು ಏನು ಮಾಡಬೇಕು, ಖಾತಾನ ಚೆಕ್ ಮಾಡ್ಕೊಂಡು ತೊಗೊಳ್ಳಿ. ನಿಮ್ಗೆ ಅಲ್ಲಿ ಡೀಟೇಲ್ ಬಂದ್ಬಿಡುತ್ತೆ, ಏನು ಥರ ಆಸ್ತಿ ಇತ್ತು, ಯಾವ ಥರ ಏನು ಅಂತೆಲ್ಲ ಡೀಟೇಲಾಗಿ ಗೊತ್ತಾಗ್ಬಿಡುತ್ತೆ. ಸೊ ತಗೋಬೇಕಾದವರು ಫಸ್ಟು ಏನು ಯೋಚನೆ ಮಾಡಬೇಕು, ಖಾತಾ ಯಾವುದು ಅಂತ ಗೊತ್ತಾಗಿ ಪ್ರಾಪರ್ಟಿ ಬಗ್ಗೆ ಡೀಟೇಲಾಗಿ ಖಾತಾ ಯಾವುದಿದೆ ಸರ್ಟಿಫಿಕೇಟ್ ನೋಡಿ ಆಮೇಲೆ ತಗೊಳ್ಳಿ, ಅರ್ಥ ಆಯ್ತಾ? ಸೊ ಇಷ್ಟೇ ಇದ್ದಿದ್ದು ನೋಡಿ ನಂದು A ಖಾತಾ, B ಖಾತಾ ಮತ್ತು E ಖಾತಾ ಬಗ್ಗೆ ಡೀಟೇಲಾಗಿ ಹೇಳಬೇಕು ಅಂತ ನಾನು ಈ ವಿಡಿಯೋನ ಮಾಡಿದ್ದು. ಮತ್ತು ನಿಮ್ಗೆ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಪುಟ್ಟು ಲೈಕ್ ಅನ್ನೋದು ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಕಮೆಂಟನ್ನು ಮಾಡೋದಕ್ಕೆ ಮರಿಬೇಡಿ, ಓಕೆನಾ? Thank you.